ಎಲ್ಲರಿಗೂ ನನ್ನ ನಮಸ್ಕಾರಗಳು. ಜೈ ಭೀಮ್, ಜೈ ಭೀಮ್, ಜೈ ಜೈ ಭೀಮ್. ಸ್ವಲ್ಪ ಜೋರಾಗಿ ಧ್ವನಿಯಲ್ಲಿ ಜೈ ಭೀಮ್ ಹೇಳಿ. ಇವತ್ತು ನಮಗೆಲ್ಲ ಗೊತ್ತೇ ಇದ್ದಂಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಕೊಟ್ಟಿಲ್ಲ ಅಂದ್ರೆ ನೀವು ಅಲ್ಲಿ ಕೂರಕ್ಕಾಗ್ತಾ ಇಲ್ಲ, ನಾನು ಇಲ್ಲಿ ಮಂತ್ರಿಯಾಗಿ ನಿಲ್ಲಕ್ ಸಾಧ್ಯ ಆಗ್ತಾ ಇಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಕೊಟ್ಟಿದ್ದ ಕಾರಣಕ್ಕೆ ನೀವು ಅಲ್ಲಿ ಕೂತಿದ್ದೀರಾ, ನಾನು ಇಲ್ಲಿ ಮಂತ್ರಿಯಾಗಿ ನಿಂತಿದ್ದೀನಿ. ಹಾಗಾಗಿ ನಮ್ಮ ಕರ್ತವ್ಯ ಆಗ್ತಾ ತಾನೆ ಜೋರಾಗಿ ಜೈ ಭೀಮ್ ಹೇಳೋದು. ದೊಡ್ಡ ಧ್ವನಿಯಲ್ಲಿ ಜೈ ಭೀಮ್ ಹೇಳ್ಬೇಕು. ಜೈ ಭೀಮ್, ಜೈ ಭೀಮ್, ಜೈ ಜೈ ಭೀಮ್. ವೇದಿಕೆ ಮೇಲೆ ಆಸೀನಿರುವ ನನ್ನ ಆತ್ಮೀಯ ಸ್ನೇಹಿತರು, ನಮ್ಮ ಪಕ್ಷದ ಮುಖಂಡರು, ಸಚಿವರು, ಕೊಪ್ಪಳ ಉಸ್ತುವಾರಿ ಮಂತ್ರಿ ಆದಂಥ ಶಿವರಾಜ್ ತಂಗಡಿ ಅವರೇ, ಇನ್ನೊಬ್ರು ನನ್ನ ಆತ್ಮೀಯ ಸ್ನೇಹಿತರು, ನಮ್ಮ ಪಕ್ಷದ ಮುಖಂಡರು, ಶಾಸಕರು, ಈ ಕಾರ್ಯಕ್ರಮ ಅಧ್ಯಕ್ಷ ವಹಿಸಿರುವ HR Govappa ಅವರೇ, ಶಾಸಕರಾದಂಥ ಹೇಮರಾಜ್ ನಾಯಕ್ ಅವರೇ, ಶಾಸಕಿಯಾದಂಥ ಲತಾ ಮಲ್ಲಿಕಾರ್ಜುನ್ ಅವರೇ, ಶಾಸಕರಾದಂಥ NT Srinivas ಅವರೇ, ಶಾಸಕರಾದಂಥ ಕೃಷ್ಣ ನಾಯಕ್ ಅವರೇ, ನನ್ನ ಆತ್ಮೀಯ ಸ್ನೇಹಿತರು ಲೋಕಸಭಾ ಸದಸ್ಯರಾದಂಥ ರಾಜಶೇಖರ್ ಯತ್ನಾಳ್ ಅವರೇ, ನನ್ನ ಆತ್ಮೀಯ ಸ್ನೇಹಿತಾದಂಥ ರಮೇಶ್ ಅರವಿಂದ್ ಅವರೇ, ಪೂಜಾ ಗಾಂಧಿ ಅವರೇ, ಪ್ರೇಮ ಅವರೇ, ವೇದಿಕೆ ಮೇಲೆ ಆಸೀನಿರುವ ಎಲ್ಲ ಪಕ್ಷದ ಮುಖಂಡರೇ, ಇಲ್ಲಿದ್ದಂಥ ಎಲ್ಲ ಆತ್ಮೀಯರೇ, ಮಾಧ್ಯಮ ಸ್ನೇಹಿತರೆ, ಮೊದಲೇ ಆಗಿ ಹಂಪಿ ಉತ್ಸವದ ಶುಭಾಶಯವನ್ನ ಕೋರಕ್ ಬಯಸ್ತಾ ಇದ್ದೀನಿ. ಹಂಪಿ ಉತ್ಸವ ಅಂದ್ರೆ ನಮ್ಗೊಂಥರ ನಾಡ್ ಹಬ್ಬ ಇದ್ದಂಗೆ. ಬರೀ ಕೊಪ್ಪಳ ಜಿಲ್ಲೆಗಿಲ್ಲ, ವಿಜಯನಗರ ಜಿಲ್ಲೆಗಿಲ್ಲ, ಕೊಪ್ಪಳ ಆಗ್ಲಿ, ಬಳ್ಳಾರಿ ಆಗ್ಲಿ, ವಿಜಯನಗರ ಆಗ್ಲಿ, ಇಲ್ಲಿ ಹಂಪಿ ಉತ್ಸವ ಅಂದ್ರೆ ನಮ್ಗೊಂಥರ ನಾಡ್ ಹಬ್ಬ ಇದ್ದಂಗೆ. 4-5 ದಿನದಿಂದ ನಾನು ಇಲ್ಲೇ ಇದ್ದೀನಿ. ನಾನು ಹಂಪಿ ಉತ್ಸವ ವ್ಯವಸ್ಥೆಗೋಸ್ಕರ ನಾನು ಇಲ್ಲೇ ಇದ್ದೀನಿ. ನಾನು ಎಲ್ಲ ಕಡೆ ಮನೆ ಮನೆಯಲ್ಲಿ ಇವತ್ತು ಹಂಪಿ ಉತ್ಸವನ ನಾವು ಆಚರಿಸ್ತಾ ಇದ್ವಿ. ತಮ್ಗೆಲ್ಲ ಗೊತ್ತೇ ಇದ್ದಂಗೆ ಹಂಪಿ ಉತ್ಸವ ಚಾಲನೆಯನ್ನ ಕೊಟ್ಟಿದ್ದು ನಮ್ಮ ನಾಯಕರು MP Prakash ಅವರು. MP 87ರಲ್ಲಿ ಚಾಲನೆ ಕೊಟ್ಟಿದ್ದು. ನವೆಂಬರ್ ತಿಂಗಳಲ್ಲಿ ಪ್ರತಿ ವರ್ಷ ಹಂಪಿ ಉತ್ಸವನ ನಡೀತಾ ಇತ್ತು 87 ವರ್ಷದಿಂದ. ಕೋವಿಡ್ ಇಂದ ಒಂಚೂರು ಗ್ಯಾಪ್ ಬಂತು. ಕೋವಿಡ್ ಬಂದಿದ್ದ ಕಾರಣಕ್ಕೆ ಒಂಚೂರು ಗ್ಯಾಪ್ ಬಂದು ನಾವೀಗ ಫೆಬ್ರವರಿಯಲ್ಲಿ ಹಂಪಿ ಉತ್ಸವನ ಹಮ್ಮಿಕೊಂಡಿದ್ದೀವಿ. ಈ ಬಾರಿ ನಮ್ಮ ನಾಯಕರಾದಂಥ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಈ ಕಾರ್ಯಕ್ರಮಕ್ಕೆ ಬರಬೇಕಾಗಿತ್ತು. ಹೋದ ವರ್ಷನೂ ಮಾನ್ಯ ಸಿದ್ದರಾಮಯ್ಯ ಈ ಹಂಪಿ ಉತ್ಸವ ಕಾರ್ಯಕ್ರಮಕ್ಕೆ ಬಂದು ಬಹಳ ಖುಷಿಯಾಗಿ ಹೋದ್ರು. ಮೊನ್ನೆ ಈ ಕಾರ್ಯಕ್ರಮಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಬರಬೇಕಾಗಿತ್ತು. ನಿನ್ನೆವರೆಗೂ ನನ್ನ ಹಂಪಿ ಉತ್ಸವ ಹೋದ ವರ್ಷ ಚೆನ್ನಾಗಿ ಮಾಡಿದ್ದೆ ಕಣೋ, ಈ ವರ್ಷನೂ ಚೆನ್ನಾಗಿ ಆಗ್ತಾ ಇದೆಯಾ ಅಂತ ಗೊತ್ತಾಗಿತ್ತು. ನಾನು ಬರ್ಬೇಕಂತ ಇದ್ದೆ, ನನ್ನ ಕಾರಣದಿಂದ ಆರೋಗ್ಯ ಸರಿಗಿಲ್ಲ, ಆ ಕಾರಣಕ್ಕೆ ನಾನು ಬರಕ್ ಸಾಧ್ಯ ಆಗಲ್ಲ, ಹಾಗಾಗಿ ನನ್ನ ಕಡೆಯಿಂದ ಕ್ಷಮೆಯನ್ನ ಕೇಳ್ಕೊ ಅಂತ ಮಾನ್ಯ ಮುಖ್ಯಮಂತ್ರಿಗಳು ಸೂಚನೆ ಕೊಟ್ಟಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳು ಈ ಕಾರ್ಯಕ್ರಮನ ಮುಂದಾಕುವಂತನೂ ಕೇಳ್ಕೊಂಡ್ರು. 28ನೇ ತಾರೀಕು ಮಾಡೋದ್ ಕಾರ್ಯಕ್ರಮನ ಏಪ್ರಿಲ್ ಮೊದಲೇ ವಾರಕ್ಕೆ ಮಾಡು, ನನ್ನ ಆರೋಗ್ಯ ಸರಿ ಇಲ್ಲ, ಹಾಗಾಗಿ ನೀನು ಬರೋ ತಿಂಗಳು ಏಪ್ರಿಲ್ ಕೊನೆ 8ನೇ ತಾರೀಕು ಮೊದಲೇ ವಾರದಲ್ಲಿ ಮಾಡು ಅಂತ ಮಾನ್ಯ ಮುಖ್ಯಮಂತ್ರಿಗೂ ಕೇಳ್ಕೊಂಡ್ರು. ಹಾಗಾಗಿ ನಾವು ಮುಂಚೆನೆ ನವೆಂಬರ್ ಮಾಡ್ತಾ ಇರೋದ್ ಕಾರ್ಯಕ್ರಮ ಈಗ ಫೆಬ್ರವರಿಗೆ ಮಾಡ್ತಾ ಇದೀವಿ ಸರ್, ತಿರ್ಗಾ ಏಪ್ರಿಲ್ ಅಂದ್ರೆ ಬಹಳ ಮುಂದೋಗ್ತದೆ, ಬೇಡ ಸರ್ ಅಂತ ಮಾನ್ಯ ಮುಖ್ಯಮಂತ್ರಿಗೆ ಹೇಳಿ ನಾನೇ ಕೇಳ್ಕೊಂಡು ಈ ಕಾರ್ಯಕ್ರಮನ ನಾವು ಮಾಡ್ತಾ ಇದ್ದೀವಿ. ನನ್ನ ಸೌಭಾಗ್ಯ, ಎರಡನೇ ಹಂಪಿ ಉತ್ಸವ ಮಾಡೋಕ್ಕೆ ನನ್ಗೆ ಅವಕಾಶ ಸಿಕ್ಕಿರೋದು ನನ್ನ ಸೌಭಾಗ್ಯ ಅಂತ ನಾನು ಭಾವಿಸ್ತಾ ಇದ್ದೀನಿ. ನನ್ನ ಅನಿಸಿಕೆ ಈಗ ರಮೇಶ್ ಅವರು ಭಾಳ ಚೆನ್ನಾಗಿ ಮಾತಾಡೋದು, ಎಲ್ಲರಿಗಿಂತ ಹೆಚ್ಚಾಗಿ ಪೂಜಾ ಗಾಂಧಿ ಅವರು ಮಾತಾಡಿದ್ದು ನನ್ಗೆ ಭಾಳ ಖುಷಿ ತಂತು. ಏನಕ್ಕೆ ಪೂಜಾ ಗಾಂಧಿ ಅವರು ಇಷ್ಟು ಚೆನ್ನಾಗಿ ಕನ್ನಡ ಮಾತಾಡ್ತಾರಂತ ನಾನು ನೋಡಿಲ್ಲ, ನಾನು ಕೇಳಿದೆ. ಪೂಜಾ ಗಾಂಧಿ ಅವರು ಭಾಳ ಚೆನ್ನಾಗಿ ಕನ್ನಡ ಮಾತಾಡ್ತಾರಂತ ನಾನು ಕೇಳಿದ್ದೆ, ಇಷ್ಟು ಚೆನ್ನಾಗಿ ಮಾತಾಡ್ತಾರಂತ ಗೊತ್ತಿಲ್ಲ. ನಿಜವಾಗ್ಲೂ ನೀವು ಬೇರೆ ಊರು ಅವರಾಗಿ ಇಲ್ಲಿ ಕರ್ನಾಟಕದಲ್ಲಿ ಬಂದು ಇಲ್ಲಿ ಮಾತಾಡಿದ್ರು ಭಾಳ ಹೆಮ್ಮೆ ಅಂತ ಹೇಳಕ್ ಬಯಸ್ತಾ ಇದ್ದೀನಿ. ಇವತ್ತು ನನ್ಗೆ ಭಾಳ ಖುಷಿನ ತಂದಿದೆ. ಇವತ್ತು ಈ ಹಂಪಿ ಉತ್ಸವದ 3 ದಿನ ಕಾರ್ಯಕ್ರಮಕ್ಕೆ ತಾವೆಲ್ಲ ಬಂದು ಯಶಸ್ವಿ ಮಾಡಿಕೊಡ್ಬೇಕು. ಈ ಹೋದ ವರ್ಷನೂ ಹಂಪಿ ಉತ್ಸವ ಮಾಡಿದ್ವಿ. ಈ ವರ್ಷ ಹೋದ ವರ್ಷದಿಂದ ಚೆನ್ನಾಗಿ ಈ ವರ್ಷ ಆಗ್ಬೇಕಂತ ನಾವು ಪ್ರಯತ್ನನ ಮಾಡಿ ಈ ವರ್ಷ ಚೆನ್ನಾಗಾಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ನೀವು ಸರ್ಟಿಫಿಕೇಟ್ ಕೊಡಬೇಕಾಗಿರೋದು, ನಾವು ಹೇಳಿದ್ರೆ ಅದು ಸಾಲದು, ಅದು ನೀವುಗಳು ಸರ್ಟಿಫಿಕೇಟ್ ಕೊಡಬೇಕಾಗಿರೋದು. ಈ ವರ್ಷ ಚೆನ್ನಾಗಾಗಿದ್ಯಾ, ಹೋದ ವರ್ಷ ಚೆನ್ನಾಗಿತ್ತಾ? ಯಾವ ವರ್ಷ ಚೆನ್ನಾಗಿದೆ? ಈ ವರ್ಷ ಚೆನ್ನಾಗಾಗಿದ್ಯಾ? ಮುಂದಿನ ವರ್ಷ ಭಗವಂತ ನನ್ಗಿಟ್ರೆ ಇನ್ನ ಅದ್ಧೂರಿಯಾಗಿ ಮುಂದಿನ ವರ್ಷನೂ ಮಾಡುವಂತ ಹೇಳಿ ನಾನು ಹೆಚ್ಚಾಗಿ ಮಾತಾಡಕ್ ಹೋಗಲ್ಲ. ಏನಕ್ಕಂದ್ರೆ ಬೇರೆ ಬೇರೆ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದಾರೆ. ಇದು ರಾಜಕಾರಣಿಗಳು ಬರೀ ರಾಜಕೀಯ ಭಾಷಣ ಮಾಡ್ತಾರಂತ ತಾವೆಲ್ಲ ಬೇಜಾರು ಮಾಡ್ಕೊಂತೀರಾ. ಹಾಗಾಗಿ ನಾನು ಹೆಚ್ಚಾಗಿ ಮಾತಾಡಕ್ ಹೋಗಲ್ಲ. ಇನ್ನ ನಿಮ್ಮೆಲ್ಲ ಇಷ್ಟೇ ಕೇಳೋದು, ದೇವ್ರದವ ನೀವೆಲ್ಲ ನನ್ನ ಅನ್ಸಿಕೆ ಶಿವರಾಜ್ ತಂಗಡಗಿ ಸಾಹೇಬ್ರೆ, ನಾನು ಇಷ್ಟು ಜನ ನನ್ನ ಪ್ರೀತಿಸ್ತಾರಂತ ಗೊತ್ತಿಲ್ಲ, ಏನೋ ಒಂದು ನನ್ನ ಬಗ್ಗೆ ವಿಶ್ವಾಸ ಇಟ್ಕೊಂಡು ಜನ ನನ್ನ ಪ್ರೀತಿಸ್ತಾ ಇದ್ದಾರೆ. ನಿಮ್ಮಲ್ಲಿ ಒಂದೇ ನಾನು ಕೇಳ್ಕೊಳ್ಳೋದು, ಭಗವಂತ ಅಂತ ಪ್ರಾರ್ಥನೆ ಮಾಡ್ಬೇಕಾದ್ರೆ ಇನ್ನ ನಮ್ಮ ಜಮೀರ್ ಅಹಮದ್ ಖಾನ್ ಅವ್ರನ್ನ ಇನ್ನ ಬಡವ್ರ ಸೇವೆ ಮಾಡೋದು ಇನ್ನ ಹೆಚ್ಚಿನ ಶಕ್ತಿ ಕೊಡ್ಲಿ ಅಂತ ಆ ಭಗವಂತಂತ ಪ್ರಾರ್ಥನೆ ಮಾಡ್ಬೇಕಂತ ಕೇಳ್ಕೊಂಡು ಇನ್ನೊಂದು ಬಾರಿ ಹಂಪಿ ಉತ್ಸವದ ಶುಭಾಶಯನ ಕೋರಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕರ್ನಾಟಕ.